ಇದನ್ನು ತುಂಬಿದ ಬನ್ ಅಂತಿರೋ ಏನಂತಿರೋ, ಮಸಾಲ ಬನ್ ಅಂತಿರೋ. poornashri srushtiಗೆ ಸ್ವಾಗತ. ಇದಕ್ಕೆ ನಾನು ನೋಡಿ ಒಂದು ಬಟ್ಲು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಚಮಚ ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ಮತ್ತು ಎಲ್ಲ ಬೆರೆಸ್ಕೊಳ್ಳೋಣ. ಎಲ್ಲ ಬೆರೆಸ್ಕೊಂಡು ಇದಕ್ಕೆ ಒಂದೆರಡು ಚಮಚ ತುಪ್ಪ ಹಾಕ್ಕೊಳ್ಳೋಣ. ಒಂದು ಬಟ್ಲು ಬೆಚ್ಚಗಿರೋ ಹಾಲಿಗೆ ಒಂದು ಸ್ಪೂನು ಈಸ್ಟ್ ಹಾಕ್ಕೊಳ್ಳೋಣ. ಈಸ್ಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೋಡಾ ಈನೋ ಕೂಡ ಹಾಕಿ ಮಾಡ್ಕೋಬಹುದು. ಇದು ಒಂದು ನಿಮಿಷ ಹೀಗೆ ಕಲಸಿದ್ರೆ ಸಾಕು. ಇದು ಇನ್ಸ್ಟಂಟ್ ಈಸ್ಟು, ಆದ್ದರಿಂದ ನೇರವಾಗಿ ಹಾಕ್ಕೋಬಹುದು. ಈ ಹಿಟ್ಟಿಗೆ ಸ್ವಲ್ಪ ದಪ್ಪದ್ದಾದರೆ ಒಂದು 5-10 ನಿಮಿಷ ನಾವು ಮುಚ್ಚಿಡಲೇಬೇಕು. ಇಷ್ಟನ್ನು ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕಿದ್ದೀನಿ ತುಪ್ಪ. ಚಪಾತಿ ಹಿಟ್ಟಿನ ಥರ ಇವಾಗ ಕಲಿಸ್ಕೊಳ್ಳೋಣ. ಈಗ ನೋಡಿ, ಹೆಚ್ಚು ಕಮ್ಮಿ ಅಷ್ಟೇ ಹಾಲು ಸಾಕಾಗತ್ತೆ. ಇಲ್ಲಾಂದರೆ ಇನ್ನು ಸ್ವಲ್ಪ ಹಾಲು ಅಥವಾ ನೀರು ಯಾವ್ದು ಬೇಕಿದ್ದರೂ ಹಾಕ್ಕೊಂಡು ಈ ಥರ ಕಲಸಿ ಒಂದು 10 ನಿಮಿಷ ಆದರೂ ಮುಚ್ಚಿಡಬೇಕು. ಇವಾಗ ನೋಡಿ, ಆ ಹಿಟ್ಟು ಉಬ್ಬುವಷ್ಟರಲ್ಲಿ ನಾನು ಇಷ್ಟು ತರಕಾರಿ ಇಟ್ಕೊಂಡಿದ್ದೀನಿ. ಇದು ಪನ್ನೀರು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಇದು ಕ್ಯಾಬೇಜ್ ತುರ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಇದು ಆಲೂಗಡ್ಡೆ ಇವಾಗ ತುರ್ಕೊಂಡಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ಬರೀ ಆಲೂಗಡ್ಡೆ ಈರುಳ್ಳಿ ಮಾತ್ರ ಹಾಕಿ ಅಥವಾ ಒಂದು ಯಾವುದಾದ್ರೂ ಒಂಚೂರು ಕ್ಯಾರೆಟು ಬೀಟ್ರೂಟು ಸ್ವಲ್ಪ ಹಾಕಿ ಮಾಡಬಹುದು. ಇದನ್ನು ಇವೆಲ್ಲ ಹಾಕಲೇಬೇಕಂತೇನಿಲ್ಲ, ಆದರೆ ಆಲೂಗಡ್ಡೆನ ಆವಾಗ ನೀವು ಬೇಯಿಸಿ ಹಾಕ್ಕೊಂಡ್ರೆ ಒಳ್ಳೆಯದು. ಸುಲಭವಾಗಿ ಬೇಗ ಬೇಯುವಂಥ ತರಕಾರಿಗಳಿದ್ದರೆ ಒಳ್ಳೆಯದು. ಇವೆಲ್ಲ ಬೆರೆಸ್ಕೊಂಡು ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಪುಡಿನೂ ಹಾಕ್ಕೊಳ್ಳೋಣ. ಮತ್ತು ಗರಂ ಮಸಾಲ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಮೆಣಸು ಪುಡಿ ಒಂದು ಚಿಟಿಕೆ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಒಂದು ಸ್ವಲ್ಪ ಹಾಕಿ ಎಲ್ಲ ಬೆರೆಸ್ಕೊಳ್ಳಿ. ನೋಡಿ, ಇವಾಗ ಇದು ಈ ಥರ ಗೂಡು ಬಿಟ್ಕೊಂಡಿರುತ್ತೆ. ಇವಾಗ ಈ ಥರ ಉಂಡೆಗಳು ಮಾಡಿಟ್ಕೊಂಡು ಈ ಥರ ಸ್ವಲ್ಪ ಕೈಯಲ್ಲಿ ತಟ್ಕೊಳ್ಳೋಣ. ಅದರ ಒಳಗಡೆ ಅದಕ್ಕೆ ಹಿಡಿಸೋ ಅಷ್ಟು ಇದನ್ನು ನಾವು ತರಕಾರಿನ ತುಂಬಿಕೊಂಡು ಅದನ್ನು ಮುಚ್ಕೊಳ್ಳೋಣ. ಮುಚ್ಚಿದ ಮೇಲೆ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಸ್ವಲ್ಪ ಎಳ್ಳನ್ನು ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾವ ಎಳ್ಳು ಬೇಕಾದರೂ ಹಚ್ಕೋಬಹುದು. ಈ ಥರ ಎಳೆದು ಮುಚ್ಕೊಳ್ಳೋಣ. ಎಲ್ಲ ಕಡೆಯಿಂದ ಎಳ್ಕೊಂಡ್ರೆ ಬಂದ್ಬಿಡುತ್ತೆ. ಹೀಗೆ ಮುಚ್ಚಿಬಿಟ್ಟು ಹೀಗೆ ಮಾಡಿ ಸ್ವಲ್ಪ ಒದ್ದೆ ಕೈ ಮಾಡಿ ಸ್ವಲ್ಪ ಎಳ್ಳು ಹಚ್ಕೊಂಡ್ರೆ ಆಗೋದು ಸಾಕು. ಇಷ್ಟು ಮಾಡಿಕೊಂಡು ಇಟ್ಕೊಂಡ್ಬಿಡೋಣ ಎಲ್ಲನೂ. ಇವಾಗ ಬಾಣಲಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾವು ಮುಚ್ಚಿಟ್ಟಿದ್ದೀವಲ್ವ, ಈ ಕಡೆ ಸೈಡಿಂದ ಒಂದು ಸ್ವಲ್ಪ ಒದ್ದೆ ಮಾಡ್ಕೋಬೇಕು. ಬಾಣಲಿ ಬಿಸಿಯಾಗಿರಬೇಕು, ಅದಕ್ಕೆ ಹೀಗೆ ಮೆತ್ತಿಸ್ಬೇಕು, ಮೆತ್ಕೊಳ್ಳುತ್ತೆ.
ಈಗ 4 ಅಥವಾ 5 ಅದಕ್ಕೆ ಹಿಡಿಸೋಷ್ಟು ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಉರಿ ಇರಲಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಮೀಡಿಯಮ್ ಉರಿನಲ್ಲಿ 5 ನಿಮಿಷ ಈ ಥರ ಮುಚ್ಚಿಬಿಟ್ಟು ಬೇಯಿಸೋಣ. 5 ನಿಮಿಷ ಆಗಿದೆ. ಈಗ ಉರಿ ಪೂರ್ತಿ ಸಿಮ್ಗೆ ಮಾಡಿದ್ದೀನಿ. ಈಗ 10-15 ನಿಮಿಷ ಇಡೋಣ. ಇವಾಗ ನೋಡಿ, ಇಷ್ಟ ಆಗಿದೆ. ಇಷ್ಟ ಆಗಿದ್ರೂ ಸಾಕು ಅಂತ ಹೀಗೆ ತಿನ್ನಬಹುದು. ಆದರೆ ನಾನು ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಇಲ್ಲಿ ಮೇಲೆ ಹಚ್ಚಿಬಿಟ್ಟು ಇದನ್ನು ಈ ಬಾಣಲಿನ ಉಲ್ಟಾ ಮಾಡೋಣ. ಈ ಥರ ಉಲ್ಟಾ ಮಾಡಿ ಈ ಥರ ಇಟ್ಟಿದ್ದೀನಿ ಒಂದು 5 ನಿಮಿಷ. ನೋಡಿ, ಇವಾಗ ಒಲೆ ಆರಿಸಿದ್ದೀನಿ. ಇದನ್ನು ತೆಗಿಯೋಣ. ನೋಡಿ, ಈ ಥರ ಆಗಿರುತ್ತೆ ಬನ್ ಥರ. ನೋಡಿ, ಇದಕ್ಕೆ ಸಾಸ್ ಕೂಡ ನಂಚ್ಕೊಂಡು ತಿನ್ಬೋದು. ಬೇಗ ತಣ್ಣಗಾಗೋದಿಲ್ಲ, ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಮಸಾಲ ತಂದೂರಿ ಬನ್ ನೋಡೋದಕ್ಕೂ ಆಕರ್ಷಕವಾಗಿದೆ. ನೋಡಿ, ಗರಿ ಗರಿಯಾಗೂ ಇದೆ, ಈ ಕಡೆ ಮೃದುವಾಗೂ ಇದೆ.